ಆದಷ್ಟು ಬೇಗನೆ ಹಣದ ವ್ಯವಸ್ಥೆ ಮಾಡು. ನಾನು ಹೋಗಿ ಬಟ್ಟೆಗಳನ್ನೆಲ್ಲ ಸಜ್ಜು ಮಾಡಿಟ್ಕೊಂಡು ಬೆಂಗಳೂರಿಗೆ ಹೋಗಲು ಸಜ್ಜಾಗ್ತೀನಿ.
ಅಲ್ಲಪ್ಪ, ಹೋಗುವಂತೆ ಊಟ ಮಾಡು, ಊಟ ಮಾಡ್ಕೊಂಡು ಹೋಗೋದ್ರಾಯ್ತು.
ಬೇಡಣ್ಣ, ನಾನು ಆತ್ಮೀಯ ಸ್ನೇಹಿತನ ಗೆಳೆಯನಿಗೆ ಸ್ವಲ್ಪ ಭೇಟಿ ಆಗಬೇಕು. ಅದಕ್ಕೆ ನಾನು ಹೋಗಿ ಭೇಟಿಯಾಗಿ ಬರ್ತೀನಿ. ಅಲ್ಲಿವರೆಗೆ ನನ್ನ ಮನೆಗೆ ಬಂದು ಹಣ ಬರ್ತೀನಿ.
ಅಲ್ಲೋ, ಊಟ ಮಾಡು.
ಬೇಡ ಬೇಡಣ್ಣ, ಊಟ ಬೇಡಣ್ಣ. ನನಗೆ ಊಟ ಮಾಡಿದಕ್ಕಿಂತ ಹೆಚ್ಚಾಯ್ತಣ್ಣ ಈ ನಿಮ್ಮ ಪ್ರೀತಿ ನೋಡಿ. ಅಣ್ಣ ಬರ್ತೀನಿ, ಟಾಟಾ.
ಸರಿ, ಬೇಗನೆ ಬಂದ್ಬಿಡಪ್ಪ, ಕಾಯ್ತಾ ಇರ್ತೀವಿ ಮನೆಯಲ್ಲಿ.
ಆಯ್ತಾಯ್ತು.
ರೀ, ಯಾಕ್ರಿ ನಿಮ್ಮ ಮುಖ ಸಪ್ಪಗಾಗಿದೆಯಲ್ಲ, ಯಾಕೆ, ಏನಾಯ್ತು ಅಂತ ಈ ಹೆಂಡತಿ ಹತ್ರ ಹೇಳೋದಿಲ್ವೇನ್ರಿ?
ಸಾವಿತ್ರಿ,
ಮಾತಾಡ್ರಿ.
ಏನ್ ಹೇಳ್ಬೇಕು ಗೊತ್ತಾಗ್ತಾ ಇಲ್ಲ ಕಣೆ. ಯಾಕಂದ್ರೆ ನನ್ನ ತಮ್ಮ ವಿದ್ಯಾಭ್ಯಾಸ ಮುಂದುವರಿಸಿದ್ದಾನೆ. ಅದು ಅಲ್ಲದೆ ಡಾಕ್ಟರ್ ಮಾಡ್ಬೇಕು ಅನ್ನೋ ಆಸೆನೂ ಇದೆ.
ಹೌದು,
ಅವನು ಡಾಕ್ಟರ್ ಆಗ್ಬೇಕಾದ್ರೆ
ಆಗ್ಬೇಕಾದ್ರೆ
ಐವತ್ತು ಲಕ್ಷ ಹಣ ಬೇಕು ಸಾವಿತ್ರಿ, ಐವತ್ತು ಲಕ್ಷ ಹಣ ಬೇಕು.
ಏನ್ ಹೇಳ್ತಾ ಇದ್ದೀರಿ? ಒಂದು ಲಕ್ಷ ಅಲ್ಲ, ಎರಡು ಲಕ್ಷ ಅಲ್ಲ, ಐವತ್ತು ಲಕ್ಷನ ರೀ. ಮೊದಲೇ ಊರ್ ತುಂಬಾ ನೀವು ಸಾಲ ಮಾಡಿದಿರ, ಹೀಗಿರುವಾಗ ಐವತ್ತು ಲಕ್ಷ ಐವತ್ತು ಲಕ್ಷನ ಎಲ್ಲಿಂದ ತರೋದು? ಹೇಗೆ ಹೊಂದಿಸೋದು ರೀ, ಹೇಗೆ ಹೊಂದಿಸೋದು?
ಎಲ್ಲಿಂದ ತರೋದು ಅಂದ್ರೆ ಏನ್ ಮಾಡೋದು ಸಾವಿತ್ರಿ? ಯಾಕಂದ್ರೆ ಅದು ಅಲ್ಲದೆ ಈಗ ಮೈ ತುಂಬಾ ಸಾಲ ಮಾಡ್ಕೊಂಡಿದ್ದೀನಿ. ಈಗ ಒಂದು ವೇಳೆ ನಾನು ಐವತ್ತು ಲಕ್ಷ ಹಣ ಹೊಂದಿಸದೆ ಹೋದ್ರೆ ನನ್ನ ತಂದೆ ತಾಯಿಗಳಿಗೆ ಕೊಟ್ಟ ವಚನ ಭ್ರಷ್ಟವಾಗುತ್ತದೆ ಸಾವಿತ್ರಿ, ಭ್ರಷ್ಟವಾಗುತ್ತದೆ.
ಇಲ್ಲ, ಹಾಗಾಗಬಾರ್ದು, ಹಾಗಾಗಬಾರ್ದು ರೀ, ಹಾಗಾಗಬಾರ್ದು. ನೀವು ನೀವು ಕೊಟ್ಟ ಮಾತು ನಡೆಯಲೇಬೇಕ್ರಿ, ನಡೆಯಲೇಬೇಕು. ನೋಡಿ, ಅದಕ್ಕಾಗಿ ಅದಕ್ಕಾಗಿ ನಮ್ಮ ಪ್ರಾಣ ಹೋದ್ರೂ ಚಿಂತೆ ಇಲ್ಲ. ಏನ್ ಮಾಡೋದು, ಏನ್ ಮಾಡೋದು? ಒಂದ್ ಕೆಲಸ ಮಾಡಿ.